ಧಾರಾವಾಹಿ ಮತ್ತು ಎಂಟರ್ಟೈನ್ಮೆಂಟ್ಗಳಿಂದ ವೀಕ್ಷಕರ ಮನಗೆದ್ದಿರುವ ಜೀ ಕನ್ನಡ ವಾಹಿನಿಯಲ್ಲಿ ಇದೀಗ ಹೊಸದೊಂದು ಧಾರಾವಾಹಿ ಸೇರ್ಪಡೆಯಾಗುತ್ತಿದೆ. ಅದೇ ಅಮ್ಮ ಮಗಳ ಬಾಂಧವ್ಯಕ್ಕೆ ಒತ್ತು ನೀಡಲಾದ ಹಾರರ್ ಧಾರಾವಾಹಿಯಾಗಿದೆ. ಥ್ರಿಲ್ಲರ್ ಮತ್ತು ಹಾರರ್ ಮೂವಿಯಾದ Na ninna bidalare ಧಾರಾವಾಹಿಯ ಮೊದಲ ಪ್ರೋಮೋವನ್ನು ಇದೀಗಲೇ ರಿಲೀಸ್ ಮಾಡಲಾಗಿದ್ದು ವೀಕ್ಷಕರ ಗಮನ ಸೆಳೆದಿದೆ. ಈ ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸುತ್ತಿರುವ ಪಾರು ಧಾರಾವಾಹಿಯ ಹೀರೋ ಶರತ್ ಪದ್ಮನಾಭ್ ಹಾಗೂ ಈ ಹಿಂದೆ ಸುದೀಪ್ ಅವರ ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ನಟಿಸಿದ್ದ ನೀತಾ ಅಶೋಕ್ ಅವರು ಶರತ್ ಪದ್ಮನಾಭ್ ಅವರಿಗೆ ಜೋಡಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಮಗಳ ಪಾತ್ರದಲ್ಲಿ ಬಾಲನಟಿ ಆಗಿರುವ ಮಹಿತಾ ಅವರು ಬಣ್ಣ ಹಚ್ಚಿದ್ದಾರೆ. ಎರಡನೇ ನಾಯಕಿಯಾಗಿ ರಿಷಿಕಾ ಅವರು ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಖಳನಾಯಕಿಯಾಗಿ ರುಹಾನಿ ಶೆಟ್ಟಿ ಅವರು ಇದ್ದಾರೆ. ಇನ್ನೂ ಅನೇಕ ಕಲಾವಿದರು ಈ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ದಾರೆ. ಶರತ್ ಅವರ ಪಾತ್ರದ ಹೆಸರು ಶರತ್ ಮತ್ತು ನೀತಾ ಅವರ ಪಾತ್ರದ ಹೆಸರು ಅಂಬಿಕಾ. ಮಗಳ ಪಾತ್ರದಲ್ಲಿ ನಟಿಸುತ್ತಿರುವ ಮಹಿತಾ ಅವರ ಪಾತ್ರದ ಹೆಸರು ಹಿತಾ. ಖಳನಾಯಕಿಯಾಗಿ ನಟಿಸುತ್ತಿರುವ ರುಹಾನಿ ಅವರ ಪಾತ್ರದ ಹೆಸರು ಮಾಯಾ. Na ninna bidalare ಪ್ರೋಮೋದಲ್ಲಿ ಧಾರಾವಾಹಿಯ ಕತೆ ಹೀಗಿದೆ. ಶರತ್ ಮತ್ತು ಅಂಬಿಕಾ ದಂಪತಿಗೆ ಮಗಳು ಹಿತಾಳೇ ಪ್ರಪಂಚ. ಆದರೆ ಈ ಪುಟ್ಟ ಸಂಸಾರಕ್ಕೆ ಮಾಯಾ ಎಂಬವಳು ತನ್ನ ಕೆಟ್ಟ ದೃಷ್ಟಿಯನ್ನು ಬೀರುತ್ತಾಳೆ. ಶರತ್ನನ್ನು ತನ್ನ ವಶ ಮಾಡಿಕೊಳ್ಳಬೇಕು ಎಂಬ ಆಸೆಯಿಂದ ಅಂಬಿಕಾಳನ್ನು ಮಾಯಾ ಸಾಯಿಸುತ್ತಾಳೆ. ಅಮ್ಮನಿಲ್ಲದೆ ಅನಾಥಳಾಗಿ ಬೆಳೆಯುವ ಹಿತಾ ತನ್ನ ತಂದೆ ಜೊತೆಗೆ ಮುನಿಸಿಕೊಂಡು ಮಾತು ಬಿಡುತ್ತಾಳೆ. ಅತ್ತ ಮಾಯಾ ತನ್ನ ದಾರಿಗೆ ಅಡ್ಡವಾಗಿದ್ದಾಳೆ ಎಂದು ಹಿತಾಳನ್ನು ಕೊಲ್ಲುವುದಕ್ಕೆ ಸಂಚು ರೂಪಿಸುತ್ತಾಳೆ. ಯಾವಾಗ ಹಿತಾಳಿಗೆ ತೊಂದರೆ ಆಗುತ್ತದೆ ಎಂಬುದು ಗೊತ್ತಾಗುತ್ತದೋ ಆಗ ಸತ್ತು ಹೋದ ತಾಯಿ ಅಂಬಿಕಾ ಪುನಃ ಬರುತ್ತಾಳೆ. ಅದು ಹೇಗೆ ಎಂಬುದೇ ರೋಚಕ. ಮಾಯಾಳಿಂದ ಮಗಳನ್ನು ಅಂಬಿಕಾ ಹೇಗೆ ಕಾಪಾಡಿಕೊಳ್ತಾಳೆ, ಹಿತಾಳಿಗೆ ತಂದೆಯ ಮೇಲಿನ ಕೋಪ ಯಾವಾಗ ಕಡಿಮೆಯಾಗುತ್ತದೆ ಇವೆಲ್ಲದರ ಸುತ್ತ Na ninna bidalare ಧಾರಾವಾಹಿ ಸಾಗುತ್ತದೆ.